ನಾನು ರಸ್ತೆ ಬದಿಯಲ್ಲಿ ಒಂದು ಟ್ರಕ್ ಡಾಬಾ ನಡೆಸುತ್ತಿದ್ದೇನೆ. ಇಲ್ಲಿಂದ ಹಾದು ಹೋಗುವ ಪ್ರಯಾಣಿಕರು ಇಲ್ಲಿಗೆ ತಡರಾತ್ರಿಯವರೆಗೂ ಬರುತ್ತಿದ್ದರು. ಊಟ ಅಥವಾ ಟೀ ಕಾಫಿ ಕುಡಿದು ಸ್ವಲ್ಪ ವಿಶ್ರಾಂತಿ ಪಡೆದು ಹೋಗುತ್ತಿದ್ದರು. ಒಂದು ದಿನ ಒಬ್ಬ ಯುವಕ ತನ್ನ ವೃದ್ಧ ತಾಯಿಯನ್ನು ಮೋಟಾರ್ ಸೈಕಲ್ನಲ್ಲಿ ಕರೆದುಕೊಂಡು ಬಂದು ನನ್ನ ಡಾಬಾದಲ್ಲಿ ಇಳಿಸಿದ. ನಾನು ಬೈಕಿನ ಟೈರ್ ಪಂಚರ್ ಹಾಕಿಸಿ ಬರುತ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಟೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ತಾಯಿ ಅಲ್ಲೇ ಇದ್ದರು. ಅವರು ಕಣ್ಣೀರು ಹಾಕುತ್ತಾ ತನ್ನ ಮಗನ ದಾರಿಗಾಗಿ ಕಾಯುತ್ತಿದ್ದರು. ಆದರೆ ಅವನು ಬರಲೇ ಇಲ್ಲ. ಕೊನೆಗೆ ನಾನು ಅವರನ್ನು ನನ್ನ ಮನೆಗೆ ಕರೆದುಕೊಂಡು ಹೋದೆ. ನನ್ನ ತಂದೆ ಆ ಮಹಿಳೆಯನ್ನು ನೋಡುತ್ತಿದ್ದಂತೆಯೇ ಓಡಿ ಹೋಗಿ ಅವರನ್ನು ಅಪ್ಪಿಕೊಂಡರು. ಇದನ್ನು ಕಂಡು ನಾನು ಕೋಪದಿಂದ ಅಪ್ಪನನ್ನು ಪ್ರಶ್ನೆ ಮಾಡಿದೆ. ಆದರೆ ವಿಷಯ ಕೇಳಿದ ಮೇಲೆ ನಾನು ಬೆಚ್ಚಿ ಬಿದ್ದೆ. ಇವತ್ತಿನ ದಿನವೂ ಕೂಡ ಎಂದಿನಂತೆ ಸಾಗುತ್ತಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ನನ್ನ ಡಾಬಾದ ಬಾಗಿಲು ತೆರೆದಿದ್ದೆ. ರಾತ್ರಿ ವಿಶ್ರಾಂತಿ ಪಡೆಯಲು ನಿಂತಿದ್ದ ಪ್ರಯಾಣಿಕರ ಹಾಗೂ ಬೆಳಗ್ಗೆ ಹೊಸದಾಗಿ ಬಂದ ವಾಹನಗಳು ಸಾಲುಗಟ್ಟಿ ಹೊರಗಡೆ ನಿಂತಿತ್ತು. ನನ್ನ ಡಾಬಾ ಹೆದ್ದಾರಿ ಪಕ್ಕವೇ ಆಗಿರೋದ್ರಿಂದ ಜನ ನನ್ನ ಡಾಬಾದ ಮುಂದೆ ವಾಹನ ನಿಲ್ಲಿಸುತ್ತಿದ್ದರು. ಹಾಗಾಗಿ ಇಲ್ಲಿ ಯಾವಾಗಲೂ ಜನಸಂದಣಿ ಇರುತ್ತಿತ್ತು. ಅಷ್ಟರಲ್ಲಿ ಒಂದು ಕಾರು ಬಂದು ನಿಂತಿತು. ಅದರೊಳಗಿಂದ ಒಂದು ಸಂಪೂರ್ಣ ಕುಟುಂಬ ಇಳಿದು ಡಾಬಾದ ಒಳಗೆ ಬಂದರು. ಒಳಗೆ ಬಂದವರನ್ನು ನನ್ನ ಸಿಬ್ಬಂದಿಗಳು ವಿಚಾರಿಸುತ್ತಿದ್ದರು. ನಾನು ಕೌಂಟರ್ನಲ್ಲಿ ಕುಳಿತುಕೊಂಡು ಹಣದ ವ್ಯವಹಾರ ನೋಡಿಕೊಳ್ಳುತ್ತಿದ್ದೆ. ಏನೋ ಗೊತ್ತಿಲ್ಲ, ಇವತ್ತು ಬೆಳಗ್ಗಿನಿಂದಲೇ ಮನಸ್ಸು ಸರಿ ಇರಲಿಲ್ಲ. ನಾನು ತುಂಬಾ ಅತ್ತಿದ್ದೆ. ಯಾಕೆ ಅತ್ತೆ ಅಂತ ನನಗೇನೆ ಗೊತ್ತಿರಲಿಲ್ಲ. ಕಣ್ಣೀರು ಮಾತ್ರ ನಿಲ್ಲುತ್ತಿರಲಿಲ್ಲ. ತಲೆ ತುಂಬಾ ಸಿಡಿಯುತ್ತಿತ್ತು. ಹಾಗಾಗಿ ನಾನಿವತ್ತು ಕೌಂಟರ್ ನೋಡಿಕೊಳ್ಳುವ ಬದಲಿಗೆ ನನ್ನ ಒಬ್ಬ ಸಿಬ್ಬಂದಿಯನ್ನು ನೇಮಿಸಿ ಹೊರಗಡೆ ಬಂದು ಕುಳಿತುಕೊಂಡಿದ್ದೆ. ಸ್ವಲ್ಪ ಸಮಯದ ನಂತರ ಒಂದು ಬೈಕ್ ಬಂದು ನಿಂತಿತು. ಏನೆಂದು ಕೇಳುವ ಮುನ್ನವೇ ಆ ಯುವಕ ತನ್ನ ತಾಯಿಯನ್ನು ನನ್ನ ಹತ್ತಿರ ಕಳಿಸುತ್ತಾ, ಸರ್, ನನ್ನ ಗಾಡಿ ಪಂಚರ್ ಆಗಿದೆ, ಸರಿ ಮಾಡಿಸಿ ಬರುತ್ತೇನೆ, ಇವರನ್ನು ಸ್ವಲ್ಪ ನೋಡಿಕೊಳ್ಳಿ ಅಂತ ಹೇಳಿದ. ಹೀಗೆ ಹೇಳಿ ಅವನು ಬೈಕ್ ಸ್ಟಾರ್ಟ್ ಮಾಡಿ ಬಂದ ದಿಕ್ಕಿಗೆ ವಿರುದ್ಧವಾಗಿ ಹೊರಟು ಹೋದ. ನಾನು ಆಶ್ಚರ್ಯದಿಂದ ಅವನ ಗಾಡಿ ಟೈರ್ಗಳನ್ನು ನೋಡುತ್ತಿದ್ದೆ. ಗಾಳಿ ಸ್ವಲ್ಪ ಕಡಿಮೆ ಇದ್ದರೂ ಟೈರ್ಗಳು ಸಂಪೂರ್ಣವಾಗಿ ಸರಿಯಾಗಿತ್ತು. ನನಗೆ ಗಾಡಿಯ ಬಗ್ಗೆ ಅನುಭವವಿತ್ತು, ಯಾಕಂದ್ರೆ ನನ್ನ ಬಳಿ ಟ್ರಕ್ ಮತ್ತು ಬೇರೆ ಗಾಡಿಗಳಿದ್ದವು. ನನ್ನ ಪಕ್ಕದಲ್ಲಿ ಬಂದು ಕುಳಿತಿದ್ದ ವೃದ್ಧೆ ಮಹಿಳೆ ಮಾತನಾಡುತ್ತಾ, ನಾವು ಮನೆಯಿಂದ ಹೊರಡುವಾಗ ನನ್ನ ಮಗ ಟ್ರಕ್ ಡಾಬಾದಲ್ಲಿ ನಿಲ್ಲಿಸ್ತೇನೆ, ನನ್ನ ಗಾಡಿ ಪಂಚರ್ ಹಾಕಿಸ್ಬೇಕು ಅಂತ ಹೇಳ್ತಿದ್ದ. ಇಲ್ಲಿಯವರೆಗೆ ಬರುವಾಗ ಗಾಡಿಗೆ ಏನೂ ಸಮಸ್ಯೆ ಆಗಿಲ್ಲ, ಗಾಡಿ ಸರಿಯಾಗಿದೆಯಲ್ಲ ಅಂತ ಮಗನಿಗೆ ಕೇಳಿದಾಗ, ನಿನ್ಗೇನು ಗೊತ್ತು ಗಾಡಿ ವಿಷಯ, ಈ ರಸ್ತೆ ಅಷ್ಟೊಂದು ಸರಿಯಾಗಿಲ್ಲ, ಗಾಡಿ ಬೇಗ ಪಂಚರ್ ಆಗುತ್ತೆ, ನೀನು ಸುಮ್ಮನಿರು ಅಂತ ಹೇಳಿದ್ದ ಎಂದರು. ಆ ಮಹಿಳೆಯ ಮಾತು ಕೇಳಿ ನೀವೆಲ್ಲಿಗೆ ಹೋಗ್ತಿದ್ದೀರಿ ಅಂತ ಕೇಳಿದೆ. ತನ್ನ ಬಟ್ಟೆಯನ್ನು ಸರಿಪಡಿಸುತ್ತಾ, ತಿಳಿದಿಲ್ಲ ಮಗನೇ, ನನ್ನ ಮಗ ಇವತ್ತು ಹೊರಗೆ ಹೋಗೋಣ ಅಂತ ಹೇಳಿದ. ನನ್ನ ಆರೋಗ್ಯ ಸರಿಯಿಲ್ಲದಿದ್ರೂ ಅವನಿಗೆ ಏನೂ ಹೇಳದೆ ಹೊರಟು ಬಂದೆ. ನನ್ನ ಆರೋಗ್ಯ ಸರಿಯಿಲ್ಲ, ನಾನು ಬರುವುದಿಲ್ಲ ಅಂತ ಹೇಳಿದ್ರೆ ಅವನು ಕೇಳೋದಿಲ್ಲ, ಯಾವಾಗಲೂ ಕಿರುಚುತ್ತಲೇ ಇರುತ್ತಾನೆ ಅಂತ ಉತ್ತರಿಸಿದಳು. ಆ ಮಹಿಳೆಯನ್ನು ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತಿತ್ತು. ನೀವು ಬೆಳಗ್ಗೆ ಏನು ತಿಂದಿದ್ದೀರಿ ಅಂತ ನಾನು ಕೇಳಿದಾಗ ಅವರು ತಲೆ ಅಲ್ಲಾಡಿಸುತ್ತಾ, ಬೆಳಗ್ಗೆ ಒಂದು ತುಂಡು ರೊಟ್ಟಿ ತಿಂದಿದ್ದೇನೆ ಅಂತ ಹೇಳಿದ್ರು.
ಆದರೆ ಈಗ ನನಗೆ ಹಸಿವಾಗ್ತಿದೆ. ಹೊರಡುವಾಗ ಮಗ ಡಾಬಾದಲ್ಲಿ ಏನಾದರೂ ತಿಂದುಕೊಂಡು ಹೋಗೋಣ ಅಂತ ಹೇಳಿದ್ದ. ಗಾಡಿ ಸರಿಪಡಿಸಿಕೊಂಡು ನನ್ನ ಮಗ ಬಂದ ಮೇಲೆ ಏನಾದರೂ ತಿಂದು ಇಲ್ಲಿಂದ ಹೊರಡುತ್ತೇನೆ ಅಂತ ಹೇಳಿದ್ರು. ನಾನು ಸರಿ ಆಯ್ತು ಅಂತ ಸುಮ್ಮನಾದೆ. ಆಗ ನನ್ನ ಸಿಬ್ಬಂದಿಯೊಬ್ಬ ಒಳಗಿಂದ ಬಂದು, ಸರ್, ಆ ದೊಡ್ಡ ಫ್ಯಾಮಿಲಿಯವರು ಇವತ್ತು ಇಲ್ಲೇ ಉಳಿದುಕೊಳ್ಳಲು ಒಂದು ರೂಮು ಕೇಳ್ತಿದ್ದಾರೆ. ರೂಮು ಬಾಡಿಗೆ ವಿಷಯದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಅವರನ್ನು ಸ್ವಲ್ಪ ವಿಚಾರಿಸಿ ಅಂತ ಹೇಳಿದ. ನಾನು ಆ ವೃದ್ಧ ಮಹಿಳೆಯತ್ತ ನೋಡಿ, ಅಮ್ಮ, ನೀವಿಲ್ಲೇ ಕುಳಿತುಕೊಳ್ಳಿ, ನಾನು ತಕ್ಷಣ ಬರುತ್ತೇನೆ, ಎಲ್ಲಿಗೂ ಹೋಗಬೇಡಿ, ಸ್ವಲ್ಪ ಕೆಲಸ ಇದೆ ನನಗೆ ಎಂದು ಹೇಳಿ ಎದ್ದು ಹೋದೆ. ಆಯ್ತು ಮಗನೇ, ನಾನು ಎಲ್ಲಿಗೆ ಹೋಗ್ಲಿ? ನನ್ನ ಮಗ ಬರುವವರೆಗೂ ಇಲ್ಲಿಯೇ ಕಾಯಬೇಕು. ನಾನು ಇಲ್ಲಿಂದ ಹೋದ್ರೆ ಅವನು ಮತ್ತೆ ಕಿರುಚಲು ಶುರು ಮಾಡುತ್ತಾನೆ ಅಂತ ಹೇಳಿದರು. ಅವರ ಮಾತು ಕೇಳಿ ನಾನು ಮೌನವಾಗಿ ಒಳಗೆ ಹೋದೆ. ಯಾಕಂದ್ರೆ ನನಗೆ ಈಗಿನ ಯುವಕರ ಅಂತಹ ವರ್ತನೆ ಇಷ್ಟವಾಗೋದಿಲ್ಲ. ಯಾರಾದರೂ ತಮ್ಮ ತಾಯಿಯೊಂದಿಗೆ ಕೋಪ ಮಾಡಿಕೊಂಡ್ರೆ ನನಗೆ ಬೇಸರವಾಗುತ್ತದೆ. ಯಾಕಂದ್ರೆ ನಾನು ಬಾಲ್ಯದಲ್ಲೇ ನನ್ನ ತಾಯಿಯನ್ನು ಕಳೆದುಕೊಂಡಿದ್ದೇನೆ. ತಾಯಿಯ ಬೆಲೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅಮ್ಮ ಇಲ್ಲದೆ ಜೀವನ ಖಾಲಿ ಎನಿಸುತ್ತದೆ. ಅದರ ಅನುಭವ ನನಗೆ ಚೆನ್ನಾಗಿ ಆಗಿದೆ. ಮನೆ ಊಟ ಮಾಡಿದ ನೆನಪು ನನಗೆ ಇರಲೇ ಇಲ್ಲ. ಅದಕ್ಕಾಗಿ ನಾನು ಡಾಬಾ ಆರಂಭಿಸಿದೆ. ಅಲ್ಲಿ ನಾನು ತಾಯಿ ಮಾಡಿದ ಊಟದ ರುಚಿಯನ್ನು ಕೊಡುವ ಊಟವನ್ನು ಗ್ರಾಹಕರಿಗೆ ಪೂರೈಸುತ್ತಿದ್ದೇನೆ. ನಾನು ದೊಡ್ಡ ದೊಡ್ಡ ಅನುಭವಸ್ಥ ಹೆಸರಿರುವ ಅಡುಗೆಯವರನ್ನು ಕೆಲಸಕ್ಕೆ ಇಟ್ಟುಕೊಂಡಿರಲಿಲ್ಲ. ಅದರ ಬದಲಿಗೆ ಮನೆಯ ಸ್ತ್ರೀಯರನ್ನೇ ಅಡುಗೆ ಮಾಡಲು ಸೇರಿಸಿಕೊಂಡಿದ್ದೆ. ಅವರು ತಮ್ಮ ಕೈಯಿಂದ ತಾಯಿಯ ಪ್ರೀತಿ ಮತ್ತು ಮಮತೆ ತುಂಬಿರುವ ಊಟವನ್ನು ಹಸಿದು ಬರುವ ಗ್ರಾಹಕರಿಗೆ ಪ್ರೀತಿಯಿಂದ ಪೂರೈಸುತ್ತಿದ್ದರು. ರೂಮು ಕೇಳಿ ಬಂದ ಕುಟುಂಬದವರಿಗೆ ರೂಮು ಊಟದ ವ್ಯವಸ್ಥೆಯನ್ನು ಪೂರೈಸುವ ಜವಾಬ್ದಾರಿಯನ್ನು ನಿರ್ವಹಿಸಿ ನಾನು ಹೊರಗಡೆ ಬಂದು ನೋಡಿದಾಗ ಆ ವೃದ್ಧ ತಾಯಿ ಎಲ್ಲಿಯೂ ಕಾಣಿಸಲಿಲ್ಲ. ಆ ಹುಡುಗನು ತನ್ನ ತಾಯಿಯ ಜವಾಬ್ದಾರಿಯನ್ನು ನನಗೆ ಹೊರಿಸಿ ಹೋಗಿದ್ದ. ಆದರೆ ಈಗ ತಾಯಿ ಕಾಣಿಸುತ್ತಿರಲಿಲ್ಲ. ಅಯ್ಯೋ, ನಾನವರನ್ನು ಹೋಟೆಲ್ ಒಳಗೆ ಕುಳಿತುಕೊಳ್ಳಿಸಿ ಹೋಗಬೇಕಾಗಿತ್ತು ಎಂದು ಪಶ್ಚಾತ್ತಾಪ ಪಟ್ಟುಕೊಂಡು ಎಲ್ಲೆಡೆ ಹುಡುಕಲು ಶುರು ಮಾಡಿದೆ. ಆದರೆ ಅವರು ಸಿಗ್ಲೇ ಇಲ್ಲ. ನನ್ನ ಕೈಕಾಲುಗಳು ನಡುಗಲಾರಂಭಿಸಿದವು. ಹೋಟೆಲ್ ಬಾಗಿಲಲ್ಲಿ ನಿಂತುಕೊಂಡು ಆತಂಕದಿಂದ, ಅಮ್ಮ ಎಲ್ಲಿ ಹೋಗಿದ್ದೀರಿ ಎಂದು ಜೋರಾಗಿ ಕರೆಯಲಾರಂಭಿಸಿದೆ. ಇದನ್ನು ಕೇಳಿದ ಸಿಬ್ಬಂದಿಗಳು ಹೊರಗೆ ಬಂದು, ಏನಾಯ್ತು ಸರ್, ಎಲ್ಲ ಸರಿಯಾಗಿದಲ್ವಾ ಎಂದು ಕೇಳಿದ್ರು. ಒಬ್ಬ ವೃದ್ಧ ತಾಯಿ ಗುಲಾಬಿ ಬಣ್ಣದ ಸೂಟು ಧರಿಸಿ ಇಲ್ಲಿ ಕುಳಿತಿದ್ರು. ಆದ್ರೆ ಈಗ ಅವರು ಎಲ್ಲೋ ಹೋಗಿ ಬಿಟ್ಟಿದ್ದಾರೆ. ಅವರ ಮಗ ಅವರನ್ನು ನನ್ನಲ್ಲಿ ಹೇಳಿ ಇಲ್ಲಿ ಬಿಟ್ಟು ಹೋಗಿದ್ದ. ಈಗ ಅವರ ಜವಾಬ್ದಾರಿ ನನ್ನದಾಗಿತ್ತು. ಆದ್ರೆ ಅವರು ಎಲ್ಲಿಯೂ ಕಾಣಿಸ್ತಿಲ್ಲ ಅಂತ ಹೇಳಿದೆ. ಅಯ್ಯೋ ಬಿಡಿ ಸರ್, ತಲೆ ಕೆಡಿಸಿಕೊಳ್ಬೇಡಿ, ಬಹುಶಃ ಅವರ ಮಗ ಬಂದು ಕರೆದುಕೊಂಡು ಹೋಗಿರ್ಬೋದು ಎಂದು ಒಬ್ಬ ಹೇಳಿದ. ಅದಕ್ಕೆ ನಾನು, ಇಲ್ಲ, ನನಗೆ ಯಾವ ಬೈಕ್ ಅಥವಾ ಗಾಡಿ ಸದ್ದು ಕೇಳಿಸ್ಲಿಲ್ಲ, ನೀವು ಎಲ್ಲೆಡೆ ಹೋಗಿ ಹುಡುಕಿ, ಆ ತಾಯಿ ಎಲ್ಲಿದ್ರೂ ಅವರನ್ನು ಪತ್ತೆ ಹಚ್ಚಿ ಕರೆದುಕೊಂಡು ಬನ್ನಿ ಅಂತ ಹೇಳಿದೆ. ನನ್ನ ಹೃದಯ ಬಡಿತ ವೇಗವಾಗಿ ಬಡಿಯುತ್ತಿತ್ತು. ಆ ಮಹಿಳೆಯು ಹಠಾತ್ ಕಾಣೆಯಾಗಿರೋದ್ರಿಂದ ನನಗೆ ತುಂಬಾ ಆತಂಕವಾಯಿತು. ನಾನು ಕೂಡ ಸುತ್ತಲೆಲ್ಲ ಹುಡುಕಿದೆ, ಆದರೆ ಅವರ ಸುಳಿವು ಸಿಗ್ಲಿಲ್ಲ. ಸಿಸಿಟಿವಿ ಫುಟೇಜ್ ತೆಗೆದು ಪರಿಶೀಲಿಸಲು ಹೊರಟೆ. ಅಷ್ಟರಲ್ಲಿ ಯಾರೋ ಬಂದು ನನ್ನ ಭುಜದ ಮೇಲೆ ಕೈ ಇಟ್ಟರು. ತಿರುಗಿ ನೋಡಿದಾಗ ಅದೇ ವೃದ್ಧ ತಾಯಿ ಕೈಯಲ್ಲಿ ಕೆಲವು ಹೂವುಗಳನ್ನು ಹಿಡಿದು ನಗುತ್ತಾ ನಿಂತಿದ್ದರು. ಮಗನೇ, ನೀನು ತುಂಬಾ ಒಳ್ಳೆಯವನು, ನಿನಗೆ ತುಂಬಾ ಒಳ್ಳೆಯ ಮನಸ್ಸಿದೆ. ನೀನು ಆ ಜನರೊಂದಿಗೆ ಮಾತನಾಡಿದ್ದನ್ನು ನೋಡಿ ನನಗೆ ತುಂಬಾ ಇಷ್ಟವಾಯಿತು.
ಅದಕ್ಕಾಗಿ ನಿನಗೆ ಹೂವುಗಳನ್ನು ಕೊಡಬೇಕು ಅಂತ ತರಲು ಹೋಗಿದ್ದೆ, ತೆಗೆದುಕೋ, ನನ್ನಿಂದ ಒಂದು ಚಿಕ್ಕ ಉಡುಗೊರೆ ಎಂದು ನನ್ನ ಕೈಗೆ ಕೊಟ್ಟರು. ಈಗ ನನಗೆ ಏನಾದರೂ ತಿನ್ನಲು ಕೊಡು, ತುಂಬ ಹಸಿವಾಗಿದೆ, ನನ್ನ ಮಗ ಬಂದಾಗ ನಿನಗೆ ಹಣ ಕೊಡುತ್ತೇನೆ ಅಂತ ಹೇಳಿದ್ರು. ಅಮ್ಮ, ನೀವು ಒಂದು ಕ್ಷಣ ನನ್ನನ್ನು ಹೆದರಿಸಿ ಬಿಟ್ರಿ. ನಾನು ಎಷ್ಟು ಹೊತ್ತಿನಿಂದ ನಿಮ್ಮನ್ನು ಹುಡುಕ್ತಿದ್ದೇನೆ, ನೀವೆಲ್ಲಿಯೋ ಕಾಣೆಯಾಗಿದ್ದೀರಿ ಅಂದುಕೊಂಡಿದ್ದೆ ಎಂದು ಹೇಳಿದಾಗ ಅವರು ಮಮತೆಯಿಂದ ನನ್ನ ತಲೆ ಕೂದಲನ್ನು ಸವರುತ್ತಾ, ಅಯ್ಯೋ ಮಗನೇ, ಯಾಕೆ ಇಷ್ಟು ಗಾಬರಿಗೊಳ್ಳುತ್ತೀಯಾ? ನಾನೆಲ್ಲೂ ದೂರ ಹೋಗಿರ್ಲಿಲ್ಲ. ನನ್ನ ಮಗ ಬಂದು ಕೇಳುವಾಗ ನಾನಿಲ್ಲಿರದಿದ್ರೆ ಅವನು ಮತ್ತೆ ಗಲಾಟೆ ಮಾಡುತ್ತಾನೆ. ಹಾಗಾಗಿ ಇಲ್ಲೇ ಹತ್ರದಲ್ಲಿರುವ ಹೂಗಳನ್ನು ತಂದೆ. ಸರಿ, ಈಗ ನೀನು ನನಗೆ ಏನಾದರೂ ತಿನ್ನಲು ಕೊಡು, ನಾನು ಔಷಧಿ ತೆಗೆದುಕೊಳ್ಬೇಕು ಎಂದು ನಗುತ್ತಾ ಹೇಳಿದರು. ಅವರ ಮಾತು ಕೇಳಿ ಸಂತೋಷದಿಂದ ಅವರ ಕೈ ಹಿಡಿದು ಒಳಗಡೆ ಕರೆದುಕೊಂಡು ಬಂದು ಕುರ್ಚಿಯಲ್ಲಿ ಕುಳಿತುಕೊಳ್ಳಿಸಿ, ಅಮ್ಮ ಹೇಳಿ, ನಿಮಗೆ ನಾನು ಏನು ತಂದು ಕೊಡ್ಲಿ, ನೀವೇನ್ ತಿನ್ನುತ್ತೀರಿ ಎಂದು ಕೇಳಿದೆ. ಅದಕ್ಕೆ ಅವರು, ನಾನು ಹೆಚ್ಚು ಖಾರವಾಗಿರೋದನ್ನ ತಿನ್ನೋದಿಲ್ಲ, ನನ್ನ ಗಂಟಲಲ್ಲಿ ತೊಂದರೆ ಇದೆ, ಏನಾದರೂ ಸಾದಾ ಅಥವಾ ಸಿಹಿಯನ್ನು ಕೊಡು ಅಂತ ಹೇಳಿದರು. ನಾನವರಲ್ಲಿ, ಅಮ್ಮ ನಿಮಗೆ ಶುಗರ್ ಇದೆಯಾ ಎಂದು ಕೇಳಿದೆ. ಅದಕ್ಕೆ ಅವರು ನಗುತ್ತಾ ತುಟಿಗಳ ಮೇಲೆ ಬೆರಳಿಟ್ಟು, ಶುಗರ್ ಸ್ವಲ್ಪ ಇದೆ, ಆದರೆ ಈಗ ನನ್ನ ಮಗ ಇಲ್ಲ, ನೀನು ತಂದುಕೊಡು, ನಾನು ಸ್ವಲ್ಪ ಮಾತ್ರ ತಿನ್ನುತ್ತೇನೆ, ಅವನು ನನಗೆ ಸಿಹಿಯನ್ನು ತಿನ್ನಲು ಬಿಡೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು, ಅಮ್ಮ ನಿಮಗೆ ಶುಗರ್ ಇದ್ರೆ ನಾನು ಸಿಹಿ ಕೊಡೋದಿಲ್ಲ, ನಿಮ್ಗಾಗಿ ನಾನು ಸ್ವಲ್ಪ ಉಪ್ಪಿಟ್ಟು ತಂದು ಕೊಡುತ್ತೇನೆ ಎಂದು ಹೇಳಿದೆ. ಅದನ್ನು ಕೇಳಿದಾಗ ಕೋಪದಿಂದ ಮುಖ ಮುಚ್ಚಿಕೊಂಡು, ಇಲ್ಲ, ನನಗೆ ಉಪ್ಪಿಟ್ಟು ಬೇಡ, ಏನಾದರೂ ಚೆನ್ನಾಗಿರೋದನ್ನು ತಂದುಕೊಡು, ಆದರೆ ಮೆಣಸಿನಕಾಯಿ ಕಡಿಮೆ ಇರಲಿ, ಖಾರ ಊಟ ಬೇಡ ನನಗೆ, ತಿಂದು ಖುಷಿಯಾಗಬೇಕು, ಮನೆಯಲ್ಲಿ ಉಪ್ಪಿಟ್ಟು ತಿಂದು ಸಾಕಾಗಿದೆ ಅಂತ ಹೇಳಿದರು. ನಾನವರನ್ನು ಗಮನಿಸಿದಾಗ ಅವರ ಮಾತು ನನಗೆ ಸ್ವಲ್ಪ ಪರಿಚಿತವಾಗಿ ಅನ್ನಿಸ್ತಿತ್ತು. ತಕ್ಷಣ ಸಿಬ್ಬಂದಿಗೆ ತೆಳುವಾದ ದೋಸೆ ಹಾಕಿಕೊಡಿ, ಅವರಿಗೆ ತಿನ್ನಲು ಸುಲಭವಾಗಬಹುದು ಅಂತ ಹೇಳಿದೆ. ಅವರು ಇನ್ನೂ ನನ್ನನ್ನು ನೋಡುತ್ತಲೇ ಇದ್ದರು. ನಾನು ಸ್ವಲ್ಪ ನಗುಮುಖ ಮಾಡಿ ನೋಡಿದಾಗ ಅವರು ನಗುತ್ತಿದ್ದರು. ಅವರನ್ನು ನೋಡಿದಾಗಲೆಲ್ಲ ನನಗೆ ಆತ್ಮೀಯತೆಯ ಅನುಭವವಾಗ್ತಿತ್ತು. ನಾನವರನ್ನು ಹಿಂದೆ ಭೇಟಿಯಾದಂತೆ ಅನ್ನಿಸ್ತಿತ್ತು. ಅವರ ಮಗ ಹೋಗಿ ತುಂಬಾ ಸಮಯ ಕಳೆದಿತ್ತು. ನನ್ನ ಡಾಬಾದಿಂದ ಟೈರ್ ಪಂಚರ್ ಅಂಗಡಿ ತುಂಬಾ ದೂರದಲ್ಲಿರಲಿಲ್ಲ. ಆದರೂ ಅವನು ಯಾಕೆ ಇನ್ನೂ ಹಿಂತಿರುಗಿ ಬರಲಿಲ್ಲ? ಇದೇ ಯೋಚನೆ ನನ್ನ ಮನಸ್ಸನ್ನು ಕೆಡಿಸಿತು. ನಾನು ಮತ್ತೆ ಅವರ ಬಳಿ ಹೋಗಿ ನಿಮ್ಮಲ್ಲಿ ಮೊಬೈಲ್ ಫೋನ್ ಇದೆಯಾ ಅಂತ ಕೇಳಿದೆ. ಅವರು ಇಲ್ಲ ಅಂತ ಹೇಳಿ ನನ್ನನ್ನು ಹತ್ತಿರಕ್ಕೆ ಕರೆದು, ಮಗನೇ, ನಾನು ನನ್ನ ಮಗನಿಗೆ ನನಗೆ ಒಂದು ಮೊಬೈಲ್ ಫೋನ್ ಕೊಡಿಸು ಅಂತ ಹೇಳಿದ್ದೆ. ಆದರೆ ಅವನು ಅಮ್ಮ ನಿನಗೆ ವಯಸ್ಸಾಗಿದೆ, ಮೊಬೈಲ್ ಅವಶ್ಯಕತೆ ಈಗ ಇಲ್ಲ ಅಂತ ಹೇಳಿದ್ದ. ಅದಕ್ಕೆ ನಾನು ಈಗಿನ ಕಾಲದಲ್ಲಿ ಮೊಬೈಲ್ ಫೋನ್ ಇರೋದು ತುಂಬಾ ಮುಖ್ಯ, ಎಲ್ಲಿಯಾದರೂ ಕಾಣೆಯಾದ್ರೆ ನೀವು ಏನ್ ಮಾಡ್ತೀರಿ ಅಂತ ಕೇಳಿದೆ. ಒಂದು ಬಾರಿ ಹೀಗೆ ಆಗಿತ್ತು ಮಗ, ನಾನು ನಿಜವಾಗಿಯೂ ಕಾಣೆಯಾಗಿದ್ದೆ. ತುಂಬಾ ಕಷ್ಟಪಟ್ಟು ಮನೆ ತಲುಪಿದ್ದೆ. ನನ್ನ ಮಗ ಮನೆಯಲ್ಲಿ ಕುಳಿತು ಹಾಡುಗಳನ್ನು ಕೇಳುತ್ತಾ ಕುಳಿತಿದ್ದ. ನನ್ನನ್ನು ಹುಡುಕಿಕೊಂಡು ಬರಲೇ ಇಲ್ಲ. ನಾನು ಕಷ್ಟಪಟ್ಟು ಹೋಗಿ ಮನೆ ತಲುಪಿದಾಗ, ಎಲ್ಲಿ ಹೋಗಿದ್ದೆ ಅಮ್ಮ, ನಿನ್ನನ್ನು ಎಷ್ಟು ಹುಡುಕೋದಂತ ನನ್ನ ಮೇಲೆ ಕೋಪಿಸಿಕೊಂಡಿದ್ದ.
ಆಗ ನಾನು ನನಗೆ ಒಂದು ಮೊಬೈಲ್ ತೆಗೆದುಕೊಡು, ನಾನು ತಪ್ಪಿಸಿಕೊಂಡ್ರೆ ನನಗೆ ಏನಾದರೂ ಬೇಕಾದ್ರೆ ನಿನ್ನಲ್ಲಿ ಹೇಳ್ಬೋದಲ್ವ ಮಗ ಅಂತ ಹೇಳಿದ್ದೆ. ಅದಕ್ಕೆ ಅವನು ಕೋಪಗೊಂಡು, ಅಮ್ಮ ನನ್ನ ಬಳಿ ಅನವಶ್ಯಕ ಖರ್ಚು ಮಾಡುವಷ್ಟು ಹಣ ಇಲ್ಲ ಅಂತ ಹೇಳಿದ್ದ ಎಂದು ತನ್ನ ಬೇಸರವನ್ನು ನನ್ನಲ್ಲಿ ಹೇಳಿಕೊಂಡರು. ಈಗಲೂ ಅನಿಸುತ್ತಿದೆ, ಆ ದಿನ ನಾನು ಜನರನ್ನು ಕೇಳಿ ಕೇಳಿ ಮನೆಗೆ ತಲುಪಿರಲಿಲ್ಲವಾದ್ರೆ ಇವತ್ತು ನಾನು ಬೀದಿಗಳಲ್ಲಿ ಅಲೆದಾಡಿ ಭಿಕ್ಷೆ ಬೇಡ್ತಿದ್ದೆ ಅಂತ ಹೇಳಿದ್ರು. ಅವರ ಮಾತುಗಳನ್ನು ಕೇಳಿ ನನಗೆ ತುಂಬಾ ಬೇಸರವಾಯಿತು. ನಿಮ್ಗೆ ಯಾವುದೇ ತೊಂದರೆ ಇದ್ರೂ ನನಗೆ ಹೇಳಿ ಅಮ್ಮ, ನಿಮ್ಗೇನಾದ್ರೂ ಹಣದ ಅವಶ್ಯಕತೆ ಇದೆಯಾ, ನಿಮ್ಮ ಮಗ ಏನ್ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳಿದೆ. ಅವರು ನಗುತ್ತಾ, ಅಯ್ಯೋ ಇಲ್ಲ ಮಗನೇ, ನಾನು ಬ್ರಾಹ್ಮಣ ಸ್ತ್ರೀ, ನಾನು ಹಣ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿದ್ರು. ನಾವೇನಿದ್ರೂ ಹಣ ಕೊಡುವವರು, ತೆಗೆದುಕೊಳ್ಳುವವರು ಅಲ್ಲ ಅಂತ ಉತ್ತರಿಸಿದ್ರು. ಆ ಮಹಿಳೆಯ ಮಾತು ನನ್ನ ಹೃದಯಕ್ಕೆ ತುಂಬಾ ನಾಟಿತು. ಯಾಕಂದ್ರೆ ನಾನೂ ಒಬ್ಬ ಬ್ರಾಹ್ಮಣ. ನಾನು ಇಂದಿನವರೆಗೂ ಯಾರೊಡನೆಯೂ ಕೈ ಚಾಚಿರ್ಲಿಲ್ಲ, ಬದಲಾಗಿ ಇತರರಿಗೆ ಸಹಾಯ ಮಾಡುತ್ತಿದ್ದೆ. ಬ್ರಾಹ್ಮಣರು ನೀಡುವವರು, ಕೈ ಚಾಚುವವರು ಅಲ್ಲ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸರಿಯಮ್ಮ, ಆಯ್ತು, ನಾನು ನಿಮಗೆ ಊಟ ಕೊಡುತ್ತೇನೆ, ನೀವಿಲ್ಲೇ ಕುಳಿತುಕೊಂಡು ಊಟ ಮಾಡಿ, ಎಲ್ಲಿಗೂ ಹೋಗಬೇಡಿ, ನನಗೆ ಮುಖ್ಯವಾದ ಕೆಲಸ ಇದೆ, ಅದನ್ನು ಮುಗಿಸಿಕೊಂಡು ಮತ್ತೆ ನಿಮ್ಮ ಬಳಿಗೆ ಬರುತ್ತೇನೆ ಅಂತ ಹೇಳಿದೆ. ಅವರು ನನಗೆ ಆಶೀರ್ವಾದ ಮಾಡಿ, ದೇವರು ನಿನಗೆ ತುಂಬಾ ಸಂತೋಷ ಕೊಡ್ಲಿ, ನಾನು ನನ್ನ ಮಗ ಬಂದೊಡನೆ ಇಲ್ಲಿಂದ ಹೊರಡುತ್ತೇನೆ, ಈಗ ಅವನು ಎಲ್ಲಿ ಹೋಗಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ನಾನು ತಲೆ ಅಲ್ಲಾಡಿಸುತ್ತಾ ನನ್ನ ಕೌಂಟರ್ ಬಳಿ ಹೋದೆ. ಆಕೆಗೆ ತನ್ನ ಮಗನ ಸಂಪರ್ಕವಿಲ್ಲ ಎಂಬುದು ಅವರ ಮಾತುಗಳಿಂದ ಸ್ಪಷ್ಟವಾಗುತ್ತಿತ್ತು. ಗಡಿಯಾರದ ಮುಳ್ಳುಗಳು ಮುಂದೆ ಸಾಗುತ್ತಿದ್ದಂತೆ ನನಗೆ ಯೋಚನೆ ಆಗ್ತಿತ್ತು. ಮಧ್ಯಾಹ್ನವಾದರೂ ಅವರ ಮಗ ವಾಪಸ್ ಬಂದಿರಲಿಲ್ಲ. ನನ್ನ ಮನಸ್ಸಿಗೆ ಆತಂಕವಾಗತೊಡಗಿತ್ತು. ನಾನೊಬ್ಬ ಹುಡುಗನನ್ನು ಟೈರ್ ಪಂಚರ್ ಅಂಗಡಿಗೆ ಕಳುಹಿಸಿ ವಿಚಾರಿಸಿ ಬರಲು ಹೇಳಿದೆ. ಬೆಳಗ್ಗೆಯಿಂದ ನೂರಾರು ಜನ ಬಂದಿದ್ದಾರೆ, ಆದರೆ ಯಾರೂ ನನ್ನ ಗಮನಕ್ಕೆ ಬರಲಿಲ್ಲ ಎಂಬುದು ಅಂಗಡಿಯವನ ಉತ್ತರವಾಗಿತ್ತು. ನಾನೇ ಖುದ್ದಾಗಿ ಹೋಗಿ ಅವರ ಮಗನ ಹಾವಭಾವ ವಿವರಿಸಿದೆ. ಇಲ್ಲ ಅಣ್ಣ, ಅಂಥವರು ಯಾರೂ ಇಲ್ಲಿಗೆ ಬಂದಿಲ್ಲ ಅಂತ ಅಂಗಡಿಯವನು ಹೇಳಿದ. ನನ್ನ ಆತಂಕ ಹೆಚ್ಚಾಯಿತು. ಆ ಹುಡುಗ ಕೊನೆಗೂ ಎಲ್ಲಿಗೆ ಹೋದ ಎಂದು ಯೋಚಿಸತೊಡಗಿದೆ. ಹಿಂತಿರುಗಿ ಬರುವಾಗ ಆ ವೃದ್ಧ ತಾಯಿ ಬಾಗಿಲ ಬಳಿ ನಿಂತು ಕಾಯುತ್ತಿದ್ದರು. ಅವರ ಮುಖದಲ್ಲೂ ಆತಂಕ ಕಾಣಿಸುತ್ತಿತ್ತು. ಹತ್ತಿರ ಬಂದು ನನ್ನ ಮಗನ ಬಗ್ಗೆ ಏನಾದರೂ ಸುದ್ದಿ ಸಿಕ್ಕಿತಾ ಅಂತ ಕೇಳಿದ್ರು. ನಾನವರನ್ನು ಸಮಾಧಾನ ಪಡಿಸುತ್ತಾ, ಅಮ್ಮ ನೀವು ಒಳಗೆ ಹೋಗಿ ಕುಳಿತುಕೊಳ್ಳಿ, ಹೊರಗೆ ಬಹಳ ಬಿಸಿಲಿದೆ, ಬಹುಶಃ ಅವರು ಪಟ್ಟಣಕ್ಕೆ ಹೋಗಿರ್ಬೋದು, ಗಾಡಿಯಲ್ಲಿ ಏನಾದರೂ ದೊಡ್ಡ ಸಮಸ್ಯೆ ಬಂದಿರಬಹುದು ಅಂತ ಹೇಳಿದೆ. ಇಲ್ಲ ಮಗನೇ, ಅಷ್ಟು ದೊಡ್ಡ ಸಮಸ್ಯೆ ಆಗಿರ್ಲಿಕ್ಕಿಲ್ಲ, ಯಾಕಂದ್ರೆ ಅವನು ಪಂಚರ್ ಹಾಕಿಸಿಕೊಂಡು ಬರುತ್ತೇನೆ ಅಂತ ಮಾತ್ರ ಹೇಳಿದ್ದ. ಇನ್ನೂ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಇಷ್ಟೊತ್ತಿಗೆ ಮುಗಿಯುತ್ತಿತ್ತು, ಸಮಯ ತುಂಬಾ ಆಗಿ ಹೋಯಿತು ಅಂತ ಹೇಳಿದ್ರು. ನಾನವರಿಗೆ ನಮ್ಮ ಡಾಬಾದಲ್ಲಿಯೇ ವಿಶ್ರಾಂತಿಗೆ ರೂಮಿನ ವ್ಯವಸ್ಥೆ ಮಾಡಿದೆ. ಹೀಗೆ ಅವರು ಸ್ವಲ್ಪ ವಿಶ್ರಾಂತಿ ಪಡೆದುಕೊಂಡರು. ಸಮಯ ನಿಧಾನವಾಗಿ ಸಾಗುತ್ತಿತ್ತು. ಸಂಜೆ ಗತ್ತಲು ಆವರಿಸಲು ಆರಂಭಿಸಿತು. ರೂಮಿನಿಂದ ಹೊರಗಡೆ ಬಂದು ಎರಡು ಮೂರು ಬಾರಿ ತನ್ನ ಮಗನ ಬಗ್ಗೆ ವಿಚಾರಿಸಿಕೊಂಡ್ರು. ಮಗನನ್ನು ಕಾಣದಿದ್ದಾಗ ಅಳಲು ಶುರು ಮಾಡಿದರು. ನಾನು ಗಾಬರಿಯಾಗಿ ಕೌಂಟರ್ನಿಂದ ಹೊರಗಡೆ ಬಂದೆ. ಅವರು ಕಣ್ಣೀರು ಹಾಕುತ್ತಾ, ನನಗೆ ತುಂಬಾ ಆತಂಕವಾಗ್ತಿದೆ, ನನ್ನ ಮಗ ಬರ್ತಾನಲ್ವಾ, ನನ್ನ ಮಗನಿಗೆ ಹಸುವಾಗ್ತಿರ್ಬೋದು, ಅವನು ಬೆಳಗ್ಗೆ ಬರುವಾಗ ಏನೂ ತಿಂದಿರ್ಲಿಲ್ಲ ಅಂತ ಹೇಳಿದ್ರು. ಅವರ ತಾಯಿ ಪ್ರೀತಿ ನೋಡಿ ನನಗೆ ಆ ಹುಡುಗನ ಮೇಲೆ ತುಂಬಾ ಕೋಪ ಬಂದಿತ್ತು. ತಾಯಿಯನ್ನು ಸಂಪೂರ್ಣವಾಗಿ ಮರೆತು ಹೋಗುವಷ್ಟು ಯಾರೂ ನಿರ್ಲಕ್ಷಿಸಬಾರ್ದು. ಬೆಳಿಗ್ಗೆಯಿಂದ ಈ ಸಮಯದವರೆಗೆ ಆ ತಾಯಿ ಕಾಯುತ್ತಲೇ ಇದ್ದರು. ಇದನ್ನು ನೋಡಿ ನನ್ನ ಕೋಪ ಹೆಚ್ಚಾಗುತ್ತಿತ್ತು. ನಾನವರನ್ನು ಕುರ್ಚಿಯಲ್ಲಿ ಕೂರಿಸಿಕೊಂಡು ನೀರಿನ ಬಾಟಲಿಯನ್ನು ಅವರ ಕೈಗೆ ನೀಡುತ್ತಾ, ಅಮ್ಮ, ಹೀಗೆ ಅತ್ರೆ ಯಾವ ಪರಿಹಾರವೂ ಸಿಗೋದಿಲ್ಲ, ನೀವು ತಾಳ್ಮೆಯಿಂದ ಇರಿ, ನಿಮ್ಮ ಆರೋಗ್ಯ ಹದಗೆಡಬಹುದು, ನಾನೇನಾದರೂ ಮಾಡುತ್ತೇನೆ ಅಂತ ಸಮಾಧಾನ ಹೇಳಿದೆ. ನನ್ನಲ್ಲಿ ಒಮ್ಮೆ ತೆಗೆದುಕೊಳ್ಳುವ ಔಷಧಿ ಮಾತ್ರ ಇದೆ ಮಗ, ಬೆಳಗ್ಗಿನವರೆಗೆ ಔಷಧಿ ಸಿಗದಿದ್ರೆ ನನ್ನ ಆರೋಗ್ಯ ಹಾಳಾಗುತ್ತದೆ, ಕಾಲುಗಳು ಸುಡಲು ಪ್ರಾರಂಭವಾಗುತ್ತದೆ, ನನಗೆ ಹೇಗಾದರೂ ಮಾಡಿ ಸಹಾಯ ಮಾಡು ಅಂತ ಹೇಳಿದ್ರು. ನಾನು ತಕ್ಷಣ, ಅಮ್ಮ, ನಿಮ್ಮ ಔಷಧಿ ಪ್ಯಾಕೆಟ್ ನಿಮ್ಮ ಬಳಿ ಇದೆಯಾ ಅಂತ ಕೇಳಿದೆ. ನಿಮ್ಮ ಔಷಧಿ ಕವರನ್ನು ನನಗೆ ಕೊಡಿ, ನಾನು ನಿಮಗೆ ತಂದು ಕೊಡುತ್ತೇನೆ ಅಂತ ಹೇಳಿದೆ. ಅವರು ತಮ್ಮ ಬ್ಯಾಗಿನಿಂದ ಔಷಧಿಯ ರ್ಯಾಪರ್ ತೆಗೆದು, ಇದು ನನ್ನ ಶುಗರ್ ಮತ್ತು ಗಂಟಲು ನೋವಿನ ಔಷಧಿ, ಎರಡನ್ನೂ ತಂದುಕೊಡು ಮಗ, ಇಲ್ದಿದ್ರೆ ನನ್ನ ಆರೋಗ್ಯ ತುಂಬ ಕೆಟ್ಟದಾಗಿ ಬಿಡುತ್ತದೆ. ನನ್ನ ಮಗ ಬಂದ ತಕ್ಷಣ ನಿನ್ನ ಪ್ರತಿಯೊಂದು ಸಾಲವನ್ನು ತೀರಿಸುತ್ತೇನೆ, ನನಗೆ ಯಾರ ಹತ್ತಿರವೂ ಸಾಲ ಉಳಿಸಿ ಅಭ್ಯಾಸವಿಲ್ಲ ಅಂತ ಹೇಳಿದ್ರು. ನಾನು ಮರು ಮಾತನಾಡದೆ ನಮ್ಮ ಹುಡುಗರನ್ನು ಕಳಿಸಿ ಔಷಧಿ ತರಿಸಿದೆ. ಈಗ ಅವರಿಗೆ ಹಸಿವಾಗ್ತಿತ್ತು. ಪಕ್ಕದಲ್ಲಿ ಕೂರಿಸಿಕೊಂಡು ಊಟ ಮಾಡಿಸಿದೆ. ಊಟ ಮಾಡುವಾಗ ಹಲವಾರು ಬಾರಿ ಕಣ್ಣೀರು ಹಾಕುತ್ತಾ ತನ್ನ ಮಗನನ್ನು ನೆನಪಿಸಿಕೊಂಡರು. ಯಾರಾದರೂ ತನ್ನ ತಾಯಿಯನ್ನು ಇಷ್ಟೊಂದು ನಿರ್ಲಕ್ಷ್ಯ ಮಾಡುತ್ತಾರೆ? ಆ ಹುಡುಗ ಬರ್ಲಿ, ಅವನನ್ನು ಚೆನ್ನಾಗಿ ಗದರಿಸಬೇಕು ಎಂದುಕೊಂಡೆ. ನನ್ನ ಮನಸ್ಸು ಅದೇ ವಿಷಯದಲ್ಲಿ ಮತ್ತೆ ಮತ್ತೆ ಕೊರೆಯುತ್ತಿತ್ತು. ಬೈಕಿನ ನಂಬರ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ರೆ ಸಾಕು ಅಂತ ಪ್ರಾರ್ಥಿಸುತ್ತಾ ಸಿಸಿಟಿವಿ ಫುಟೇಜ್ ನೋಡಿದೆ. ವಿಷಾದ ಏನಂದ್ರೆ ಕ್ಯಾಮೆರಾದಲ್ಲಿ ಗಾಡಿಯ ಮುಂಭಾಗ ಮಾತ್ರ ಕಾಣಿಸ್ತಿತ್ತು, ನಂಬರ್ ಪ್ಲೇಟ್ ಕಾಣಿಸುತ್ತಿರಲಿಲ್ಲ. ಈ ಕಾರಣದಿಂದ ಇಲ್ಲಿ ಕೂಡ ನನಗೆ ಏನೂ ಸುಳಿವು ಸಿಗ್ಲಿಲ್ಲ. ರಾತ್ರಿಯಾಗಿತ್ತು. ಆ ವೃದ್ಧ ತಾಯಿ ತುಂಬಾ ಆಯಾಸಗೊಂಡಿದ್ದರು. ಔಷಧಿ ಪರಿಣಾಮವೋ ಏನೋ ಗೊತ್ತಿಲ್ಲ, ಅವರಿಗೆ ತುಂಬಾ ನಿದ್ದೆ ಬರುತ್ತಿತ್ತು. ಇದನ್ನು ನೋಡಿ, ಅಮ್ಮ, ನೀವೊಂದು ಕೆಲಸ ಮಾಡಿ, ನನ್ನ ಜೊತೆಗೆ ಮನೆಗೆ ಬನ್ನಿ, ನಿಮ್ಮನ್ನೊಬ್ಬರನ್ನು ಬಿಟ್ಟು ಹೋಗಲು ನನಗೆ ಮನಸ್ಸಾಗುತ್ತಿಲ್ಲ ಅಂತ ಹೇಳಿದೆ. ಸಾಮಾನ್ಯವಾಗಿ ನಾನು ತುಂಬಾ ಕಠಿಣ ಸ್ವಭಾವದವನು. ನನ್ನ ಹೋಟೆಲ್ ಸಿಬ್ಬಂದಿಗಳೆಲ್ಲರೂ ನನ್ನನ್ನು ನೋಡಿ ಭಯಪಡುತ್ತಿದ್ದರು. ಆದರೆ ಆ ಮಹಿಳೆಯೊಂದಿಗೆ ನನಗೆ ಕಠಿಣವಾಗಿ ವರ್ತಿಸಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಸಂಪೂರ್ಣವಾಗಿ ಬದಲಾಗಿದ್ದೆ. ರಾತ್ರಿ ಹೊತ್ತು ಉಳಿದುಕೊಳ್ಳಲು ನನ್ನ ಹೋಟೆಲ್ನಲ್ಲಿ ಹಲವಾರು ರೂಮುಗಳಿದ್ದವು. ಆದರೆ ಅವರನ್ನು ಒಬ್ಬರನ್ನೇ ಬಿಟ್ಟು ಹೋಗಲು ನನಗೆ ಮನಸ್ಸಿರಲಿಲ್ಲ. ರಾತ್ರಿ ಏನಾದರೂ ಅವರಿಗೆ ಅಗತ್ಯವಿದ್ರೆ ಅವರು ಏನು ಮಾಡಬಹುದು ಎಂದು ಯೋಚಿಸುತ್ತಾ ಮನೆಗೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿದೆ. ಆದರೆ ಅವರು, ಇಲ್ಲ ಮಗನೇ, ನಾನು ಬರೋದಿಲ್ಲ, ನಾನು ಇಲ್ಲೇ ಹೊರಗೆ ಕುಳಿತುಕೊಳ್ಳುತ್ತೇನೆ, ನನ್ನ ಮಗ ಬಂದೇ ಬರುತ್ತಾನೆ, ಅವನಿಗೆ ಮರೆವಿನ ಅಭ್ಯಾಸವಿದೆ, ಆಗಾಗ ಯಾವುದಾದ್ರೂ ವಸ್ತುಗಳನ್ನು ಮರೆತು ಬಿಡುತ್ತಾನೆ ಅಂತ ಹೇಳಿದ್ರು. ಅವರ ಮಾತು ಕೇಳಿ ನನಗೆ ದುಃಖ ತಡೆಯಲಾಗಲಿಲ್ಲ. ಅಮ್ಮ, ಅವರು ಬಂದೇ ಬರ್ತಾರೆ, ನಿಮ್ಮ ಬಗ್ಗೆ ಕೇಳಿದ್ರೆ ನನ್ನ ಸಿಬ್ಬಂದಿಗಳು ನನಗೆ ಫೋನ್ ಮಾಡ್ತಾರೆ, ನಾನು ಇಡೀ ರಾತ್ರಿ ಎಚ್ಚರದಿಂದ ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಅಂತ ಹೇಳಿದೆ. ಅವರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿತ್ತು. ನನ್ನ ಮನಸ್ಸು ಒಪ್ಪುತ್ತಿಲ್ಲ, ನನ್ನ ಮಗ ಬಂದೇ ಬರುತ್ತಾನೆ ಅಂತ ಹೇಳಿದ್ರು. ಅಮ್ಮ, ನಿಮಗೆ ತುಂಬಾ ಸುಸ್ತಾಗಿದೆ, ನಮ್ಮ ಮನೆಗೆ ಬಂದು ವಿಶ್ರಾಂತಿ ತೆಗೆದುಕೊಳ್ಳಿ ಅಂತ ಹೇಳಿದೆ. ಮಧ್ಯರಾತ್ರಿ ನೀನು ನನ್ನನ್ನು ಮನೆಗೆ ಕರೆದುಕೊಂಡು ಹೋಗೋದ್ರಿಂದ ನಿನಗೆ ತೊಂದರೆ ಆಗೋದಿಲ್ವಾ ಅಂತ ಅವರು ಕೇಳಿದ್ರು.
ಅಮ್ಮ, ನೀವು ನನ್ನನ್ನು ಮಗ ಅಂತ ಕರೆಯುತ್ತೀರಿ ಅಲ್ವಾ? ನಾನು ಮಧ್ಯರಾತ್ರಿಯಲ್ಲಿ ನಿಮ್ಮನ್ನು ಒಬ್ಬಳನ್ನೇ ಬಿಟ್ಟು ಹೋಗುತ್ತೇನಾ? ನನ್ನ ಬಳಿ ದೊಡ್ಡ ದೊಡ್ಡ ಕಾರುಗಳಿವೆ, ಡ್ರೈವರ್ಗಳಿದ್ದಾರೆ, ನೀವು ಚಿಂತಿಸಬೇಡಿ ಅಂತ ಹೇಳಿದೆ. ಸ್ವಲ್ಪ ಹೊತ್ತಿನ ನಂತರ, ಸರಿ ಆಯಿತು, ನಾನು ನಿನ್ನ ಜೊತೆ ಬರುತ್ತೇನೆ, ಉಳಿದದ್ದನ್ನು ದೇವರು ನೋಡಿಕೊಳ್ಳುತ್ತಾನೆ, ಹಾಗೆ ಆಗಲಿ ಎಂದು ನನ್ನ ಮನೆಗೆ ಹೋಗಲು ಸಿದ್ಧರಾದರು. ನಾನು ಮ್ಯಾನೇಜರ್ ಜೊತೆ ಮಾತನಾಡಿ ಅಗತ್ಯವಿದ್ರೆ ಫೋನ್ ಮಾಡಿ ಅಂತ ಹೇಳಿ ಮನೆ ಕಡೆ ಪ್ರಯಾಣ ಆರಂಭಿಸಿದೆ. ಅವರು ನನ್ನ ಕಾರನ್ನು ನೋಡುತ್ತಾ, ನನಗೆ ಒಂದು ದೊಡ್ಡ ಕಾರಿನಲ್ಲಿ ಸುತ್ತಬೇಕು ಅಂತ ಆಸೆ ಆಗಿತ್ತು. ಇವತ್ತು ದೇವರು ನನ್ನ ಆಸೆಯನ್ನು ಪೂರೈಸಿದ್ದಾನೆ. ನನ್ನ ಮಗ ಕೂಡ ಇರ್ತಿದ್ರೆ ಚೆನ್ನಾಗಿರ್ತಿತ್ತು ಎಂದು ಹೇಳಿ ಕಾರಿನ ಮುಂದಿನ ಸೀಟಿನಲ್ಲಿ ಕುಳಿತುಕೊಂಡರು. ಅವರ ಕಣ್ಣುಗಳಲ್ಲಿ ಭರವಸೆ, ಹೃದಯದಲ್ಲಿ ನೋವು ತುಂಬಿತ್ತು. ಅವರು ನೋಡಲು ಎಷ್ಟು ಚೆನ್ನಾಗಿದ್ರೋ ಮನಸ್ಸಿನಿಂದಲೂ ಅಷ್ಟೇ ಒಳ್ಳೆಯವರಾಗಿದ್ದರು. ಆದರೆ ಇಂತಹ ಮಕ್ಕಳಿಗೆ ತಾಯಿಯ ಬೆಲೆ ತಿಳಿಯೋದಿಲ್ಲ. ಅವನು ತನ್ನ ತಾಯಿಯನ್ನು ಇಲ್ಲೇ ಬಿಟ್ಟು ಓಡಿ ಹೋಗಿದ್ದಾನೆ. ದೇವರು ಯಾವುದೋ ಒಂದು ಕಾರಣಕ್ಕಾಗಿ ಈ ಮಹಿಳೆಯನ್ನು ನನ್ನ ಬಳಿ ಕಳುಹಿಸಿದ್ದಾನೆ. ಇಲ್ಲದಿದ್ರೆ ಆ ಯುವಕ ಅವರನ್ನು ಬೇರೆ ಯಾವ ಡಾಬಾದಲ್ಲಾದರೂ ಇಳಿಸಬಹುದಾಗಿತ್ತು. ಹಾಗಾಗಿ ನಾನು ಬದುಕಿರುವವರೆಗೂ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಸಂಕಲ್ಪ ಮಾಡಿದೆ. ನಾನು ನನ್ನ ಮನೆ ತಲುಪಿದೆ. ಕಾರು ನಿಂತ ತಕ್ಷಣ ಅವರು ಸಂತೋಷದಿಂದ ಕೆಳಗಿಳಿದು, ನಿನ್ನ ಮನೆ ತುಂಬಾ ಚೆನ್ನಾಗಿದೆ. ನಾನು ಇಂತಹ ಮನೆಗಳನ್ನು ಸಿನಿಮಾಗಳಲ್ಲಿ ಮಾತ್ರ ನೋಡಿದ್ದೆ. ಆಗ ಅದೆಲ್ಲ ಶ್ರೀಮಂತರ ಮನೆಗಳು ಅಂತ ನನ್ನ ಮಗ ಹೇಳ್ತಿದ್ದ. ಹಾಗಾದ್ರೆ ನೀನು ಬಹಳ ಶ್ರೀಮಂತನ ಮಗ ಎಂದು ಕೇಳಿದ್ರು. ನಾನು ನಗುತ್ತಾ, ಅಮ್ಮ, ನಾನು ಶ್ರೀಮಂತ ಅಲ್ಲ, ಆದ್ರೆ ನಾನು ಯಾವತ್ತೂ ಯಾರ ಮುಂದೆ ಕೈ ಚಾಚಿಲ್ಲ. ಏನು ಸಂಪಾದಿಸಿದ್ದೇನೋ ಅದರಲ್ಲಿ ಸಂತೋಷ ಪಡುತ್ತಾ ಸಾಧ್ಯವಾದಷ್ಟು ಹಂಚುತ್ತಾ ಜೀವನ ಸಾಗಿಸುತ್ತಿದ್ದೇನೆ ಅಂತ ಹೇಳಿದೆ. ಆಗ ಅವರು ನಗುತ್ತಾ, ದೇವರು ನಿನ್ಗೆ ಇನ್ನೂ ಹೆಚ್ಚಾಗಿ ಕೊಡ್ಲಿ. ಇವತ್ತು ನೀನು ನನ್ನನ್ನು ನೋಡಿಕೊಂಡ ರೀತಿ ನಾನು ಮಾತಿನಲ್ಲಿ ಹೇಳಲಾರೆ. ನಿನ್ಗೆ ಹೃದಯಪೂರ್ವಕವಾಗಿ ತುಂಬಾ ಆಶೀರ್ವಾದಗಳನ್ನು ನಾನು ಕೊಟ್ಟಿದ್ದೇನೆ. ಆ ದೇವರ ದಯೆಯಿಂದ ನನ್ನ ಮಗ ಆದಷ್ಟು ಬೇಗ ಬಂದು ನನ್ನನ್ನು ಕರೆದುಕೊಂಡು ಹೋಗ್ಲಿ. ಅವನ ಬಗ್ಗೆ ನನಗೆ ತುಂಬಾ ಚಿಂತೆ ಆಗ್ತಿದೆ. ಅವನಿಗೆ ನಾನು ಮಾಡಿದ ಊಟ ಅಂದ್ರೆ ತುಂಬಾ ಇಷ್ಟ. ಹೊರಗಿನ ಯಾವ ಊಟವನ್ನು ಅವನು ತಿನ್ನೋದಿಲ್ಲ. ಈಗ ಅವನಿಗೆ ಹಸಿವಾಗ್ತಿರ್ಬೋದು ಅಂತ ಹೇಳಿದ್ರು. ನಾನು ಮೌನವಾಗಿ ಕಾರಿನಿಂದ ಅವರ ಜೊತೆ ಇಳಿದೆ. ಅವರ ಮಗ ಅವರನ್ನು ಶಾಶ್ವತವಾಗಿ ಬಿಟ್ಟು ಹೋಗಿದ್ದಾನೆಂದು ಅವರಿಗೆ ಗೊತ್ತಿರಲಿಲ್ಲ. ಆದರೆ ಅವರು ಎಷ್ಟು ಪ್ರೀತಿಯಿಂದ, ನಂಬಿಕೆಯಿಂದ ತನ್ನ ಮಗನನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ. ಎಷ್ಟು ಬಾರಿ ಅವನ ಹೆಸರು ಹೇಳಿ ಅವನ ವಿಷಯ ಮಾತನಾಡುತ್ತಿದ್ದರು. ಅದನ್ನು ನೋಡಿ ನನಗೆ ಏನೂ ಹೇಳಲು ಆಗ್ಲಿಲ್ಲ. ಮೌನವೇ ಉತ್ತಮವೆಂದು ಅನ್ನಿಸ್ತು. ಅಮ್ಮ, ಬನ್ನಿ ಒಳಗೆ ಹೋಗೋಣ, ನೀವು ಸ್ವಲ್ಪ ಟೀ ಕುಡಿದು ವಿಶ್ರಾಂತಿ ತೆಗೆದುಕೊಳ್ಳಿ ಅಂತ ಕೈ ಹಿಡಿದು ಒಳಗಡೆ ಕರೆದುಕೊಂಡು ಹೋದೆ. ಆದ್ರೆ ಅವರು, ಇಲ್ಲ ಮಗ, ಅದರ ಅಗತ್ಯ ಇಲ್ಲ, ನಾನು ಆರಾಮಾಗಿದ್ದೇನೆ ಅಂತ ಹೇಳಿದ್ರು. ಅವರನ್ನು ಕರೆದುಕೊಂಡು ಮನೆ ಒಳಗಡೆ ಹೋದೆ. ಲಿವಿಂಗ್ ರೂಮಿನಲ್ಲಿದ್ದ ಅಪ್ಪ ನನ್ನನ್ನು ನೋಡಿದ ಕೂಡಲೇ, ಈಗ ಬಂದ್ಯಾ ಅಮಿತ್, ಎಷ್ಟು ಹೊತ್ತಿನಿಂದ ನಿನ್ನನ್ನು ಕಾಯುತ್ತಿದ್ದೇನೆ, ಯಾಕೆ ತಡವಾಯಿತು ಎಂದು ಕೇಳಿದ್ರು. ನಾನು ತಿರುಗಿ ನೋಡುವಷ್ಟರಲ್ಲಿ ಅಪ್ಪ ನನ್ನ ಹಿಂದೆ ನಿಂತಿದ್ದರು. ನನ್ನ ಜೊತೆ ಇದ್ದ ಮಹಿಳೆಯನ್ನು ನೋಡಿ, ಯಾರಿವ್ರು, ಎಂದು ಕೇಳಿದ್ರು. ನಾನು ಇನ್ನೂ ಉತ್ತರ ಕೊಡಬೇಕು ಅನ್ನುತ್ತಿದ್ದಾಗ ಆ ವೃದ್ಧ ಮಹಿಳೆ ಏಕಾಏಕಿ ತಿರುಗಿದರು. ಅವರ ಕಣ್ಣಲ್ಲಿ ನೀರು, ಮುಖದಲ್ಲಿ ದುಃಖ ಮತ್ತು ಆಯಾಸ ಇತ್ತು. ಅವರನ್ನು ನೋಡಿದ ಕೂಡಲೇ ಅಪ್ಪ ಉಸಿರು ತೆಗೆದುಕೊಳ್ಳೋದನ್ನ ಮರೆತವರಂತೆ ನಿಂತಿದ್ದರು. ನಾನು ಆಶ್ಚರ್ಯದಿಂದ ಇಬ್ಬರನ್ನು ನೋಡುತ್ತಾ ನಿಂತಿದ್ದೆ. ಅಷ್ಟರಲ್ಲಿ ಅಪ್ಪ ಓಡಿ ಹೋಗಿ ಆ ಮಹಿಳೆಯನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದರು. ಆ ಮಹಿಳೆ ಆರಂಭದಲ್ಲಿ ಮೌನವಾಗಿದ್ದು ನಂತರ ಮೆಲ್ಲನೆ ಶಬ್ದ ಹೊರಡಿಸಿದರು. ಇಬ್ಬರು ಒಬ್ಬರನ್ನೊಬ್ಬರು ಗುರುತಿಸಿಕೊಂಡು ಅಳುತ್ತಿದ್ದರು. ನನಗೆ ಏನೂ ಅರ್ಥವಾಗಲಿಲ್ಲ. ಆ ಮಹಿಳೆ ವಯಸ್ಸಿನಲ್ಲಿ ನನಗಿಂತ ತುಂಬಾ ದೊಡ್ಡವರಾಗಿದ್ದರೂ ಕೂಡ ನಾನವರನ್ನು ತಬ್ಬಿಕೊಂಡಿರಲಿಲ್ಲ. ನಾನು ದೂರದಲ್ಲೇ ನಿಂತು ಅವರನ್ನು ಮಾತನಾಡಿಸುತ್ತಿದ್ದೆ. ಆದರೆ ಅಪ್ಪನ ವರ್ತನೆ ವಿಚಿತ್ರವಾಗಿತ್ತು. ಕೂಡಲೇ ನಾನು ಅವರಿಬ್ಬರನ್ನು ಬೇರ್ಪಡಿಸಿ ಅಪ್ಪನ ಹತ್ತಿರ ಕೋಪದಿಂದ ನೋಡಿ, ಇದೇನಪ್ಪ, ನಿಮ್ಗೆ ಏನಾಯ್ತು? ನೀವು ಯಾವ ರೀತಿಯ ವರ್ತನೆ ಮಾಡ್ತಿದ್ದೀರಿ? ಅವರು ನಮ್ಮ ಅತಿಥಿ, ಸ್ವಲ್ಪ ಗಮನವಿರ್ಲಿ ಎಂದು ಹೇಳಿದೆ. ನನ್ನ ಮಾತು ಕೇಳಿ ಅಪ್ಪ ದುಃಖದಿಂದ, ಇವರು ಅತಿಥಿಯಲ್ಲ, ಇವರು ನಮ್ಮ ಮನೆಯ ಒಂದು ಭಾಗ. ನನ್ನನ್ನು ಕ್ಷಮಿಸು, ನಾನು ನಿನ್ನ ಮುಂದೆ ಕೈ ಮುಗಿಯುತ್ತೇನೆ. ನೀನು ಎಲ್ಲಿ ಹೋಗಿದ್ದೆ ಇಷ್ಟು ವರ್ಷ? ನಾನು ನಿನ್ನನ್ನು ಎಲ್ಲೆಲ್ಲಿ ಹುಡುಕಿದ್ದೇನೆ ಗೊತ್ತಾ ಎಂದು ಹೇಳುತ್ತಾ ಆ ಮಹಿಳೆಯ ಕೈ ಹಿಡಿದು ತಮ್ಮ ಹೃದಯದ ಮೇಲೆ ಇಟ್ಟು, ನೋಡು ನನ್ನ ಹೃದಯ ಹೇಗೆ ಬಡಿಯುತ್ತಿದೆ ನಿನಗಾಗಿ ಎಂದು ಹೇಳಿದರು. ದೂರದಿಂದ ನಿಂತು ನೋಡುತ್ತಿದ್ದ ನಾನು, ಏನ್ ಹೇಳ್ತಿದ್ದೀರಿ ಅಪ್ಪ? ಈ ಮಹಿಳೆ ಇಂದು ನನ್ನ ಡಾಬಾದಲ್ಲಿ ತನ್ನ ಮಗನ ಜೊತೆ ಬಂದಿದ್ರು. ಅನಿರೀಕ್ಷಿತವಾಗಿ ಅಲ್ಲಿ ಉಳಿದುಕೊಳ್ಬೇಕಾಯಿತು. ಇವರು ನಮ್ಮ ಮನೆಯ ಸದಸ್ಯರಾಗೋದು ಹೇಗೆ? ನೀವೇನೋ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಅಂತ ಹೇಳಿದೆ. ಅಪ್ಪ ನಿಧಾನವಾಗಿ ನನ್ನನ್ನು ನೋಡಿ, ಅಮಿತ್, ಇವರು ಬೇರೆ ಯಾರೂ ಅಲ್ಲ, ನಿನ್ನ ತಾಯಿ, ನನ್ನ ಹೆಂಡತಿ, ನನ್ನ ಸುಮಿತ್ರಾ ಅಂತ ಹೇಳಿ ನೆಲದಲ್ಲಿ ಕುಳಿತು ಬಿಟ್ಟರು. ಆಗ ಆ ಮಹಿಳೆ ಮುಂದೆ ಬಂದು, ವಿನಯ್, ನೀನು ಚೆನ್ನಾಗಿದ್ಯಾ? ನೀನು ಬದುಕಿದ್ಯಾ ಎಂಬುದನ್ನು ನನಗೆ ನಂಬಲಾಗ್ತಿಲ್ಲ ಅಂತ ಹೇಳಿದ್ರು. ಅವರ ಮಾತುಗಳನ್ನು ಕೇಳಿಸುತ್ತಿದ್ದ ನನಗೆ ಒಂದರ ಮೇಲೆ ಒಂದರಂತೆ ಆಘಾತವಾಗತೊಡಗಿತು. ಏನ್ ನಡೀತಿದೆ ಇಲ್ಲಿ? ಈ ಮಹಿಳೆ ನನ್ನ ತಾಯಿ ಆದ್ರೆ ನನಗೆ ಚಿಕ್ಕಂದಿನಿಂದಲೂ ನನ್ನ ತಾಯಿ ಸತ್ತು ಹೋಗಿದ್ದಾರೆ ಅಂತ ಹೇಳ್ತಿದ್ರು. ಹಾಗಾದ್ರೆ ಅವರು ಹೇಗೆ ಜೀವಂತವಾಗಿದ್ರು? ಅವರು ಅಳುತ್ತಾ, ನನ್ನನ್ನು ಕ್ಷಮಿಸು, ನಿನ್ನ ನಂತರ ನಾನು ಮತ್ತೊಂದು ಮದುವೆ ಮಾಡಿಕೊಂಡೆ, ನನಗೆ ಇನ್ನೊಬ್ಬ ಮಗ ಇದ್ದಾನೆ, ನಾನು ದೊಡ್ಡ ತಪ್ಪು ಮಾಡಿದೆ ಎಂದು ಅಪ್ಪನ ಹತ್ತಿರ ಕ್ಷಮೆ ಕೇಳಿದ್ರು. ಆದ್ರೆ ಅಪ್ಪ, ಇಲ್ಲ, ಇದರಲ್ಲಿ ನಿನ್ನ ತಪ್ಪೇನಿಲ್ಲ, ನೀನು ಸರಿಯಾದ ನಿರ್ಧಾರನೇ ತೆಗೆದುಕೊಂಡಿದ್ಯಾ ಎಂದು ಅವರನ್ನು ಸಮಾಧಾನ ಮಾಡಿದರು. ನಾನಿಬ್ಬರ ಹತ್ತಿರ ಹೋಗಿ ಕುಳಿತು ಅಪ್ಪನನ್ನು ನೋಡಿ, ಇಬ್ಬರು ಏನು ಮಾತನಾಡುತ್ತಿದ್ದೀರಿ? ದಯವಿಟ್ಟು ನನಗೂ ಹೇಳಿ, ನೀವು ನನ್ನ ತಾಯಿ ಜೀವಿಸಿಲ್ಲ ಅಂತ ಹೇಳಿದ್ರಲ್ವಾ ಎಂದು ಕೇಳಿದೆ. ಆಗ ಅಪ್ಪ, ನಾನು ಮತ್ತು ನಿನ್ನ ತಾಯಿ ಬಾಂಬ್ ಸ್ಫೋಟದಿಂದ ಒಬ್ಬರನ್ನೊಬ್ಬರು ಕಳೆದುಕೊಂಡಿದ್ದೆವು. ಯಾರ ದೇಹವೂ ಸಿಕ್ಕಿರ್ಲಿಲ್ಲ. ನನ್ನ ಸ್ನೇಹಿತರು ನನ್ನನ್ನು ಉಳಿಸಿದ್ರು. ಆ ಘಟನೆಯಲ್ಲಿ ನಾವಿಬ್ಬರೂ ದೂರಾದೆವು. ನಾನು ನಿನ್ನ ತಾಯಿಯನ್ನು ಹುಡುಕುತ್ತಲೇ ಇದ್ದೆ, ಅವಳು ನನಗೆ ಸಿಗ್ಲಿಲ್ಲ. ಹಾಗಾಗಿ ಆ ದುರಂತದಲ್ಲಿ ಇವಳು ನಮ್ಮನ್ನು ಬಿಟ್ಟು ಹೋದ್ಲ ಅಂತ ಅಂದುಕೊಂಡು ನಾನು ನಿನ್ನಲ್ಲಿ ನಿನ್ನ ತಾಯಿ ಸತ್ತು ಹೋಗಿದ್ದಾರೆ ಅಂತ ಹೇಳಿದ್ದೆ. ಮತ್ತು ನಾನು ಆ ಸತ್ಯವನ್ನು ಒಪ್ಪಿಕೊಂಡು ಅವಳ ನೆನಪುಗಳೊಂದಿಗೆ ಬದುಕುವ ನಿರ್ಧಾರವನ್ನು ಮಾಡಿಕೊಂಡೆ. ಮತ್ತೆ ಮದುವೆಯಾಗದೆ ನಿನ್ನನ್ನು ಸಾಕಿ ದೊಡ್ಡವನಾಗಿ ಮಾಡಿದೆ. ಯಾಕಂದ್ರೆ ನಾನವಳನ್ನು ಕಳೆದುಕೊಂಡಿಲ್ಲ ಅಂತ ನನ್ನ ಹೃದಯ ಯಾವಾಗ್ಲೂ ನೆನಪಿಸುತ್ತಿತ್ತು. ಅದಕ್ಕೆ ಆ ಮಹಿಳೆ ನನಗೂ ಕೂಡ ನೀನು ಈ ಲೋಕದಲ್ಲಿ ಇಲ್ಲ ಅಂತ ಅನ್ನಿಸತೊಡಗಿತ್ತು. ಆದ್ರಿಂದ ನನ್ನ ಪ್ರಾಣವನ್ನು ಉಳಿಸಿದ ವ್ಯಕ್ತಿಯ ಜೊತೆನೆ ನಾನು ಮದುವೆಯಾಗಿದ್ದೆ. ಎಲ್ಲವೂ ಅಚಾನಕ್ಕಾಗಿ ನಡೆದು ಹೋಯಿತು. ದೇವರ ಸಾಕ್ಷಿಯಾಗಿ ಹೇಳುತ್ತಿದ್ದೇನೆ, ನನ್ನ ಗಂಡ ಬದುಕಿದ್ದಾನೆ ಎಂಬುದರ ಸಣ್ಣ ಸುಳಿವು ನನಗೆ ತಿಳಿದಿರಲಿಲ್ಲ ಎಂದು ನಡೆದ ಘಟನೆಯನ್ನು ವಿವರಿಸಿದ್ರು. ಇದನ್ನು ಕೇಳಿದ ನನ್ನ ಕಣ್ಣಿನಿಂದ ಕಣ್ಣೀರು ಹರಿಯತೊಡಗಿತು. ಪ್ರಕೃತಿ ಎಷ್ಟು ವಿಚಿತ್ರವಾಗಿ ಆಟವಾಡಿತು ಅಲ್ವಾ? ನಾನು ಬಾಲ್ಯದಿಂದಲೇ ತಾಯಿಯ ಪ್ರೀತಿ ಮಮತೆಯನ್ನು ತುಂಬಾ ಮಿಸ್ ಮಾಡಿಕೊಂಡಿದ್ದೆ. ಜೀವನದಲ್ಲಿ ಅನೇಕ ಹೋರಾಟಗಳನ್ನು ಎದುರಿಸಿ ಇವತ್ತು ಈ ಸ್ಥಾನಕ್ಕೆ ಬಂದು ತಲುಪಿದ್ದೆ. ಆದರೆ ಇವತ್ತು ಅಮ್ಮನನ್ನು ಕಂಡು ನನ್ನ ಕಣ್ಣೀರು ನಿಲ್ಲುತ್ತಿರಲಿಲ್ಲ. ನಾನವರನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಬಹಳ ಹೊತ್ತಿನವರೆಗೆ ಅವರ ಭುಜದ ಮೇಲೆ ತಲೆ ಇಟ್ಟು ಅಳುತ್ತಲೇ ಇದ್ದೆ. ಅವರು ನನಗೆ ಮತ್ತೆ ಮತ್ತೆ ಮುತ್ತನ್ನು ಕೊಡುತ್ತಾ, ಅಮಿತ್, ನಾನು ನಿನ್ನನ್ನು ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ? ನನ್ನ ಚಿಕ್ಕ ಮಗನಲ್ಲಿ ಯಾವಾಗಲೂ ಹೇಳ್ತಿದ್ದೆ, ನನ್ನ ದೊಡ್ಡ ಮಗ ಎಲ್ಲಿದ್ದಾನೋ ಹೇಗಿದ್ದಾನೋ ಅಂತ. ಈಗ ನಿನ್ನನ್ನು ನೋಡಿ ದೇವರಲ್ಲಿ ನಂಬಿಕೆ ಬಂತು, ಅವನು ಎಲ್ಲವನ್ನೂ ಸರಿ ಮಾಡಬಲ್ಲನು ಎಂದು ಹೇಳಿದರು. ದೇವರು ದೊಡ್ಡವನು ಎನ್ನುತ್ತಾ ನಾನವರನ್ನು ತುಂಬಾ ಪ್ರೀತಿಯಿಂದ ತಬ್ಬಿಕೊಂಡೆ. ಮರುದಿನ ನಾನು ವಕೀಲರನ್ನು ಸಂಪರ್ಕಿಸಿ ಎರಡು ಮದುವೆಗಳ ಬಗ್ಗೆ ಕೇಳಿದಾಗ ಅವರು ಸ್ಪಷ್ಟವಾಗಿ ಎರಡನೇ ಮದುವೆ ಅಜ್ಞಾನದಿಂದ ನಡೆದಿದ್ದರೆ ಅದು ಮಾನ್ಯವಲ್ಲ ಅಂತ ಹೇಳಿದರು. ಯಾಕಂದ್ರೆ ನಿನ್ನ ಅಪ್ಪನೊಂದಿಗೆ ನಡೆದ ಅವರ ಮೊದಲ ಮದುವೆ ಮುಗಿದಿರಲಿಲ್ಲ. ಮೊದಲ ಮದುವೆ ಮಾನ್ಯವಾಗಿರುವವರೆಗೆ ಎರಡನೇ ಮದುವೆ ಮಾನ್ಯವಾಗೋದಿಲ್ಲ. ಆದರೆ ಯಾರಾದರೂ ಮನಪೂರ್ವಕವಾಗಿ ಪಶ್ಚಾತ್ತಾಪ ಪಟ್ಟುಕೊಂಡರೆ ದೇವರು ಅವರನ್ನು ಕ್ಷಮಿಸುತ್ತಾನೆ. ನಾನು ನನ್ನ ತಾಯಿ ತಂದೆ ಮೇಲೆ ಕೋಪಗೊಂಡಿರಲಿಲ್ಲ. ಯಾಕಂದ್ರೆ ಇಲ್ಲಿ ಅವರಿಬ್ಬರೂ ನಿರಪರಾಧಿಗಳು. ಕಾಲವೇ ಅವರನ್ನು ದೂರ ಮಾಡಿದ್ದು ಅವರಿಗೆ ಸರಿಯಾಗಿ ತೋಚಿದ ದಾರಿಯನ್ನು ಅವರು ಆರಿಸಿಕೊಂಡಿದ್ದರು. ನಾನು ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸಿದೆ. ನನ್ನ ತಂದೆ ತಾಯಿ ಯಾವುದೇ ತಪ್ಪು ಮಾಡಿದ್ದರೂ ಅದು ಉದ್ದೇಶಪೂರ್ವಕವಾಗಿರಲಿಲ್ಲ. ನಾನು ನನ್ನ ತಾಯಿಯನ್ನು ಮನೆಯಲ್ಲಿ ರಾಣಿಯಂತೆ ಗೌರವಿಸಿದೆ. ನನ್ನ ತಮ್ಮನನ್ನು ಕೂಡ ಹುಡುಕಿ ಕರೆದುಕೊಂಡು ಬಂದು ಎರಡು ಚಾಟಿಯಲ್ಲಿ ಹೊಡೆದು, ನೀನೆಷ್ಟು ಸ್ವಾರ್ಥಿಯಾಗಿದ್ಯಾ, ಬಾಲ್ಯದಿಂದಲೇ ನಿನ್ನನ್ನು ಮಡಿಲಲ್ಲಿ ಬೆಳೆಸಿದ ಅಮ್ಮನನ್ನು ಬಿಟ್ಟು ಯಾಕೆ ಹೋದೆ, ನಿನಗೆ ನಾಚಿಕೆ ಆಗೋದಿಲ್ವಾ ಅಂತ ಕೋಪದಿಂದ ಕೇಳಿದೆ. ಅವನು ಅಳುತ್ತಾ, ನನ್ನಲ್ಲಿ ಹಣ ಇರಲಿಲ್ಲ, ನನಗೆ ಒಂದು ಹೊತ್ತು ತಿನ್ನೋದೇ ಕಷ್ಟವಾಗ್ತಿತ್ತು, ಇನ್ನು ಅಮ್ಮನನ್ನು ಹೇಗೆ ನೋಡಿಕೊಳ್ಳಲಿ, ಅವರು ನನ್ನ ಕಣ್ಣ ಮುಂದೆ ಇಲ್ಲದಿದ್ರೆ ನನಗೆ ದುಃಖ ಆಗೋದಿಲ್ಲ ಅಂತ ಅಂದುಕೊಂಡು ನಾನವರನ್ನು ಅಲ್ಲಿ ಬಿಟ್ಟು ಹೋದೆ ಎಂದು ಅವನ ಪರಿಸ್ಥಿತಿಯನ್ನು ನನ್ನ ಜೊತೆ ಹೇಳಿಕೊಂಡ. ನಾನು ಅವನನ್ನು ಕ್ಷಮಿಸಿದೆ. ಎಷ್ಟೋ ವರ್ಷಗಳು ಆದ ನಂತರ ನನ್ನ ತಾಯಿ ನನಗೆ ಸಿಕ್ಕಿದ್ದರು. ಅಗತ್ಯ ಬಿದ್ದರೆ ನಾನವರಿಗೆ ನನ್ನ ಪ್ರಾಣವನ್ನೇ ಕೊಡಲು ಸಿದ್ಧವಾಗಿದ್ದೆ. ದೇವರು ಮತ್ತು ಅವನ ಅದ್ಭುತಗಳನ್ನು ಯೋಚಿಸಿದಾಗ ನನ್ನ ಕಣ್ಣು ತುಂಬಿ ಬರುತ್ತದೆ. ಅವನಿಗೆ ನಾನು ಎಷ್ಟು ಧನ್ಯವಾದ ಹೇಳಿದರೂ ಸಾಕಾಗುತ್ತಿರಲಿಲ್ಲ. ದೇವರು ಆಡಿಸುವ ಆಟದಲ್ಲಿ ನಾವೆಲ್ಲ ಪಾತ್ರಧಾರಿಗಳು. ಇದಾಗಿತ್ತು ನನ್ನ ಕತೆ. ನನ್ನ ಅಮ್ಮ ಮತ್ತು ತಮ್ಮನ ವಿಷಯದಲ್ಲಿ ನನ್ನ ನಿರ್ಧಾರ ಸರಿನಾ ಇಲ್ಲ ಸರಿ ಅಲ್ವಾ ಎಂದು ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.